ಸುತ್ತಿಯಲ್ಲಿ ಬಡಿಯುವುದೇನು, ಇದು ಬ್ರಾಸೆ, ಇದು ಬ್ರಾಸೆ, ಇದು ಬ್ರಾಸೆ ಅಂತ ಹೇಳಿದ್ರು. ನಾವು ಇವತ್ತು ಹೇಳ್ತೇವೆ ಅದು ಫೈಬರು, ಅದು ಫೈಬರ್, ಅದು ಫೈಬರ್. ಕಬ್ಬಿಣದ ರಾಡಿನಲ್ಲಿ ಹೊಡೆದು ಹೊಟ್ಟೆ ಮಾಡಿರುವಂಥದ್ದು. ಇದು ಬ್ರಾಸಿಗೆ ಹೊಡೆದದ, ನೀವು ನೋಡಿ.
ಉಡುಪಿಯಲ್ಲಿ ಬುಧವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯಕುಮಾರ್ ಶೆಟ್ಟಿ, ಕಾರ್ಕಳ ತಾಲೂಕಿನ ಬೈಲೂರು ಉಮಿಕಲ್ ಬೆಟ್ಟದ ಮೇಲೆ ಪರಶುರಾಮನ ಕಂಚಿನ ಪ್ರತಿಮೆ ನಿರ್ಮಾಣದ ಹೆಸರಿನಲ್ಲಿ ಭ್ರಷ್ಟಾಚಾರ ಎಸಗಿದ್ದು ಮಾತ್ರವಲ್ಲದೆ ದಿನಕ್ಕೊಂದು ಸುಳ್ಳು ಹೇಳುತ್ತಾ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಧರ್ಮ ವಿರೋಧಿ ಜನಪ್ರತಿನಿಧಿ ಸುನಿಲ್ ಕುಮಾರ್ಗೆ ಬಹಿಷ್ಕಾರ ಹಾಕಬೇಕು. ಅವರನ್ನು ಸಮಾಜ ಬಹಿಷ್ಕರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಅಪಾಯ ಗ್ಯಾರಂಟಿ ಎಂದರು. ಸಾರ್ವಜನಿಕರ ಹಣ ಲೂಟಿ ಮಾಡಲಾಗಿದೆ ಎಂದು ನ್ಯಾಯಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಅಲ್ಲದೆ ಪರಶುರಾಮ ಮೂರ್ತಿಯ ಮೇಲ್ಭಾಗ ನಕಲಿ ಎಂದು ಗೊತ್ತಿದ್ದರೂ ಮೇಲ್ಭಾಗವನ್ನ ಎಲ್ಲಿಯೂ ಜನರಿಗೆ ಕಾಣಿಸದೆ ರಾತ್ರಿ ಕದ್ದು ನಿರಂತರವಾಗಿ ಜನರಿಗೆ ಸುಳ್ಳು ಹೇಳುತ್ತಾ ತಾನು ಮಾಡಿದ್ದೇ ಸರಿ ಎಂದು ಅಪಪ್ರಚಾರ ಮಾಡುತ್ತಿದ್ದ ಕಾರ್ಕಳ ಶಾಸಕರ ನಿಜ ಬಣ್ಣ ಬಯಲಾಗಿದೆ. ಇಷ್ಟಿದ್ದರೂ ಅಸಲಿ ಮೂರ್ತಿ ಎಂದು ಕೋರ್ಟಿಗೆ ಮತ್ತೆ ದಾಖಲೆಗಳನ್ನು ತಯಾರು ಮಾಡುತ್ತಿರುವ ಶಾಸಕರ ವರ್ತನೆ ನೋಡಿದರೆ ಅಚ್ಚರಿ ಎನಿಸುತ್ತಿದೆ. ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಪರಶುರಾಮ ಥೀಮ್ ಪಾರ್ಕ್ ಬಳಸಿಕೊಂಡು ಜನರ ಭಾವನೆ ಜೊತೆ ಚೆಲ್ಲಾಟ ಮಾಡಿ ಕೂಡಲೇ ಇಂಥವರನ್ನು ಸಮಾಜ ಬಹಿಷ್ಕರಿಸಬೇಕು ಮತ್ತು ಭ್ರಷ್ಟಾಚಾರದ ಬಗ್ಗೆ ಸಮಗ್ರ ತನಿಖೆಯಾಗಿ ಶಿಕ್ಷೆಯಾಗಬೇಕು ಎಂದರು. ಪರಶುರಾಮ ಮೂರ್ತಿಯನ್ನು ತಯಾರು ಮಾಡಿದ ಕೃಷ್ಣನಾಯ್ಕ ಎಂಬುವರಿಗೆ ಸರಿಯಾದ ಜ್ಞಾನ ಇಲ್ಲ. ಅವರು ಕೂಡ ದಿನಕ್ಕೊಂದು ಕಥೆಗಳನ್ನು ಹೇಳುತ್ತಾರೆ. ಮುಂದಿನ ದಿನಗಳಲ್ಲಿ ಗುಣಮಟ್ಟದ ಪ್ರತಿಮೆ ನಿರ್ಮಾಣವಾಗಬೇಕಾದರೆ ಯಾವುದೇ ಕಾರಣಕ್ಕೂ ಮೂರ್ತಿಯ ಮರುರಚನೆಗೆ ಕೃಷ್ಣನಾಯಕ್ ಅವರಿಗೆ ನೀಡದೆ ಬೇರೆ ಪರಿಣಿತ ತಂಡಕ್ಕೆ ಅವಕಾಶ ಕಲ್ಪಿಸಬೇಕು ಎಂದರು.
ಭ್ರಷ್ಟಾಚಾರದಲ್ಲಿ ಮಾಡಿದ ಎಲ್ಲವನ್ನು ಜನರಿಗೆ ಗೊತ್ತಾಗಿದೆ ಇವತ್ತು. ಅದನ್ನು ಮರೆಮಾಚಲು ಧರ್ಮವನ್ನು ಎದುರು ತಂದು ಮಾಡ್ತಾ ಇದ್ದಾರೆ. ಇದು ಬಹಳ ಬೇಸರ. ಅದಕ್ಕಾಗಿ ನನ್ನದು ಪುನರಪಿ ನಿಮ್ಮ ಹತ್ರ ವಿನಂತಿ ಇಷ್ಟೇ. ಅದು ಮೂರ್ತಿ ಮಾಡುವವರು ಕೃಷ್ಣನಾಯಕರು ನನ್ನ ಮೇಲೆ ಸಹ ಅಲ್ಲ ಸಲ್ಲದ ಕೆಲವೆಲ್ಲ ಅಪವಾದವನ್ನು ಹೇಳಿದರು. ಅದು ಸತ್ಯವ ಸುಳ್ಳು ಅಂತ ನಿಮ್ಗೆ ಸಹ ಗೊತ್ತಾಗಿದೆ, ಮುಂದಿನ ದಿನ ನಿಮ್ಗೆ ಸಹ ಅರ್ಥ ಆಗಿದೆ ಅದು. ಆದ್ದರಿಂದ ಯಾರಿಗೆ ಆ ಬಗ್ಗೆ ಜ್ಞಾನವೇ ಇಲ್ಲವೋ, ಅಥವಾ ಒಂದ್ಸಲ ಹೇಳ್ತಾರೆ ಅದರದ್ದು ಕೊಡಲಿ ಸರಿ ಇಲ್ಲ ಹೇಳ್ತಾರೆ, ಒಂದ್ಸಲ ಮೂರ್ತಿದ ಆ್ಯಂಗಲ್ ಸರಿ ಇಲ್ಲ ಹೇಳ್ತಾರೆ, ಒಂದು ಸಲ ನಾವು ಇಟ್ಟದ್ದು ಸ್ವಲ್ಪ ತಪ್ಪಾಗಿತ್ತು ಅಂತ ಹೇಳ್ತಾರೆ. ಅಂಥವ್ರ ಹತ್ರ ಪುನಃ ಈ ಮೂರ್ತಿಯನ್ನು ಮಾಡ್ಲಿಕ್ಕೆ ಕೊಟ್ಟರೆ ಇದು ಎಷ್ಟು ಸಮಯ ಬಾಳಿಕೆ ಬರ್ಬೋದು?